ಹಾ, ಇಲ್ಲಿ ನೋಡಿ ಸರ್.
ಸಮರ್ಪಯಾಮಿ. ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಮಹಾಲಕ್ಷ್ಮಿ.
ಸಾಲ್ವ್ ಮಾಡಿದ್ವಿ. ಅಷ್ಟೊತ್ತಿಗೆ ಸ್ಟೇಗೆ ಹೋಗಿದ್ದಾರೆ ಪರಿಸರವಾದಿಗಳು. ನಾವು ಹಂಗೆ ಅಂತ ಪರಿಸರವಾದಿಗಳ ನಿಲುವನ್ನು ನಾವು ತೆಗೆದಾಕಕ್ಕಾಗಲ್ಲ, ಜವಾಬ್ದಾರಿಯುತ ಶಾಸಕನಾಗಿ.
ಮಂಜಣ್ಣ, ಸ್ವಲ್ಪ ಹಿಂದೆ ಬಣ.
ಆದ್ರೂ ಅದನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಪಥದಲ್ಲಿ ಹೇಗೆ ಕೋರ್ಟ್ನ ಕನ್ವಿನ್ಸ್ ಮಾಡಿ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಹೋಗ್ತೀವಿ, ಕೋರ್ಟ್ನ ನಾವು ಕನ್ವಿನ್ಸ್ ಮಾಡಕ್ಕೆ ಯಶಸ್ವಿ ಆಗ್ತೀವಿ ಅಂತ ಬಯಸ್ತೀನಿ. ನಾನು ಹೇಳೋದು ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗೆ ತರ್ತೀನಿ ಅಂತ. ಮತ್ತೆ ಆ ಎತ್ತಿನೊಳೆ ಯೋಜನೆಯಲ್ಲಿ ನಮ್ಮ ಡಿ ಕೆ ಸಾಹೇಬರು ನನ್ಗೆ ಆರು ಕೋಟಿ ಕೊಟ್ಟಿದ್ರು, ಅಂದ್ರೆ ಅದು ಪಾಸ್ ಆಗೋದು. ಈ ಊರಿಗೆ ಇಪ್ಪತ್ತು ಲಕ್ಷ ಹಾಕಿದ್ರು, ಎತ್ತಿನೊಳೆಯಲ್ಲಿ ಇಪ್ಪತ್ತು ಲಕ್ಷ ಹಾಕಿದ್ರು ಸುದಳ್ಳಿಗೆ, ಮತ್ತೆ ಇದೊಂದು ಇಪ್ಪತ್ತು ಲಕ್ಷ, ಈ ಊರಿಗೆ ಒಟ್ಟು ನಲ್ವತ್ತು ಲಕ್ಷ ಆಯ್ತು. ಎತ್ತಿನೊಳೆ ಯೋಜನೆ ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ಗೆ ಎತ್ತಿನೊಳೆ ಗಂಗಾ ಮಾತೆಯನ್ನ ಚಿಕ್ಕಬಳ್ಳಾಪುರದ ಭೂತಾಯಿಯೊಂದಿಗೆ ಸ್ಪರ್ಶಿಸ್ತೀನಿ. ಇದಂತೂ ನನಗೆ ಈಗಲೂ ನೆನಪಿದೆ, ಯಳವಳ್ಳಿ ರಮೇಶ್ ಅಣ್ಣವರು, ವೀರಪ್ಪ ಮೊಯ್ಲಿ ಸಾಹೇಬ್ರು ಅವ್ರ ಕಾಲದಲ್ಲಿ ನಾನು ಸ್ಥಳೀಯ ವಾಹಿನಿಯಲ್ಲಿದ್ದಾಗ ಯಳವಳ್ಳಿ ರಮೇಶ್ ಅಣ್ಣವ್ರನ್ನ ಎರಡ್ ಸಾವಿರದ ಹನ್ನೆರಡರ ಹತ್ತರಲ್ಲೇ ಒಂದು ಸಂದರ್ಶನ ಮಾಡಿದ್ದೆ. ಎಷ್ಟು ವರ್ಷ ಇವತ್ತೇನು ಅಂದ್ರೆ ನಾನು ಶಾಸಕನಾಗಿದ್ದಾಗ ಅದು ಬರ್ತಿದೆ. ಅವತ್ತು ಇದಕ್ಕೆ ಬಹಳಷ್ಟು ಜನ ಶ್ರಮ ಇದೆ. ಮೊಯಿನ್ ವೀರಪ್ಪ ಮೊಯ್ಲಿ ಸಾಹೇಬರು, ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಯಳವಳ್ಳಿ ನಮ್ಮ ನಮ್ಮೆಲ್ಲಾ ಮುಖಂಡರು, ರಮೇಶ್ ಅಣ್ಣ ಎಲ್ಲರೂ ಇಲ್ಲೇ ಅವ್ರ ಸಹಕಾರದಿಂದ ಬರ್ತಿದೆ. ಮೊದಲ ಕ್ರೆಡಿಟ್ ವೀರಪ್ಪ ಮೊಯ್ಲಿ ಸಾಹೇಬ್ರಿಗೆ ಹೋಗುತ್ತೆ. ನೀನು ನಾನು ಹೋಗ್ತಾ ಇದ್ದೀನಿ, ಹಳ್ಳಿ ಹಳ್ಳಿಗೆ ಹೋದಾಗ ನನಗೊಂದು ಹೊಸ ಸಮಸ್ಯೆಗಳ ಇದು ಬರ್ತಿದೆ. ಆ, ಗಾಂಧಿ ಆದರ್ಶದಲ್ಲಿ ನಡೀತಿರೋ ಕಾಂಗ್ರೆಸ್ ಪಕ್ಷ, ಗಾಂಧಿವಾದಿಗಳು ನಾವು, ಅವರ ಆದರ್ಶದಲ್ಲೇ ನಡೀತೀವಿ. ವಿಶೇಷವಾಗಿ ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರು ನನಗಿಂತ ಜಾಸ್ತಿ ಎಫರ್ಟ್ ಹಾಕಿ ನಾವು ಜನನ ಇವತ್ತು ಕಾಂಗ್ರೆಸ್ ಭದ್ರಕೋಟೆನ ಮತ್ತಷ್ಟು ಭದ್ರ ಮಾಡೋ ಪ್ರಯತ್ನ ಮಾಡ್ತೀವಿ. ಅಧ್ಯಕ್ಷರು ಯಳವಳ್ಳಿ ರಮೇಶ್ ಅಣ್ಣವ್ರು ಹೇಳ್ದಂಗೆ ಜಿಲ್ಲಾಧ್ಯಕ್ಷರು ಡೈಲಿ ಎಸ್ ಎಲ್ ಸಿಗೆ ಎಕ್ಸಾಮ್ ಮಾಡ್ತಿರೋದ್ರಿಂದ ತೊಂಬತ್ತೆಂಟಕ್ಕೂ ಹೆಚ್ಚು ಎಕ್ಸಾಮ್ ಈ ಪ್ರಿಪರೇಟರಿನೂ ಬರೀತಿದ್ದಾರೆ. ಇದು ಬಹಳ ಎಫೆಕ್ಟಿವ್ ಆಗಿ ನಡೀತಿದೆ. ನಮ್ಮ ಇವ್ರು ಹೇಳ್ದಂಗೆ ಅದು ಒಳ್ಳೆ ಒಳ್ಳೆ ಫಲಿತಾಂಶ ಬರಕ್ಕೂ ಅನುಕೂಲ ಆಗುತ್ತೆ. ನಮ್ಮ ಹಿರಿಯ ಮುಖ ಮುಖಂಡರ ಮಾರ್ಗದರ್ಶನದಲ್ಲಿ ಜೆಡ್ ಪಿ ಟಿ ಪಿ ಚುನಾವಣೆಗೆ ಹೋಗ್ತೀನಿ. ಆ ನನ್ನ ಮಾತು ಸಾಧನೆ ಆಗೋದಕ್ಕಿಂತ ಸಾಧನೆ ಮಾತನಾಡೋದು ಮಾಡ್ತೀನಿ. ಎಸ್, ಪಶು ಇಲಾಖೆಯೊಂದಿಗೆ ಆರೋಗ್ಯ ಇಲಾಖೆಯೊಂದಿಗೆ ಕೋಆರ್ಡಿನೇಷನ್ ಸಾಧಿಸಿದೀವಿ. ಒಂದು ಸಪರೇಟ್ ವಾರ್ಡ್ ಕ್ರಿಯೇಟ್ ಮಾಡೋಕ್ಕೆ ನಾನು ಈಗಾಗಲೇ ನನ್ನ ತಾಲೂಕಲ್ಲಿ ಮಾರ್ಗದರ್ಶನ ಕೊಟ್ಟಿದ್ದೀನಿ, ಐಸೋಲೇಷನ್ ವಾರ್ಡ್. ಮತ್ತೆ ಎಲ್ಲ ಡಿ ಸಿ ಅವ್ರ ಜೊತೆ ನಾನು ಟಚಲ್ಲಿ ಇದ್ದೀನಿ, ಬ್ಯಾಂಗ್ಳೂರ್ ಲ್ಯಾಬ್ ಅವ್ರ ಜೊತೆ ಟಚಲ್ಲಿ ಇದ್ದೀನಿ, ಭೂಪಾಲ್ ಡಿ ಸಿ ಅವ್ರನ್ನು ಈ ಇವತ್ತೇ ಮಾತಾಡಿದ್ದೀನಿ. ಅಂಡ್ ಕೆಲವು ತಜ್ಞರು ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರೋರಿಗೆ ನಾನು ಬೆಳಗ್ಗೆ ಕಾರಲ್ಲಿ ಬರೋ ಕೆಲವ್ರಿಗೆ ಮಾತಾಡಿದೆ, ಅದು ಸರ್ ಯಾವ ತರ ಇದನ್ನ ಪ್ರಿಕಾಷನ್ ತಗೋಬೋದು. ನಾನು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ಗಮನಕ್ಕೂ ನಮ್ಮ ಮಿನಿಸ್ಟರ್ ಗಮನಕ್ಕೂ ತಂದು, ಬಟ್ ಇದನ್ನ ತಡೀತೀವಿ ಸರ್, ಅದಂತೂ ಸತ್ಯ, ತಡೀತೀವಿ. ಮಾಧ್ಯಮದವ್ರಿಗೆ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಒಂದ್ ನೂರು ಕೋಟಿ ಇನ್ನೂರು ಕೋಟಿ ತಂದು ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟಿ ಆ ಬಿಲ್ಡಿಂಗ್ ಮೇಲೆ ನನ್ನ ಹೆಸರು ಹಾಕ್ಸೋದು ನನಗೆ ಅದ್ರ ಅರಿವು ನನಗಿಲ್ಲ ಅಂತಲ್ಲ. ಆದ್ರೆ ನಾನು ತಂದಿರೋ ಅನುದಾನನ ಕನೆಕ್ಟಿವಿಟಿ ಟ್ರೈ ಮಾಡ್ತಿದ್ದೀನಿ. ತುಂಬಾ ಐವತ್ತು ನೂರು ಇನ್ನೂರು ಜನ ಇರೋರು ಹಳ್ಳಿಗಳಲ್ಲಿ ರಸ್ತೆಗಳಂತ ಕಡೆ ಮಾಡ್ತಿದ್ದೀನಿ. ಸೊ ನಾನು ಎಲ್ಲ ಅನುದಾನನ ಈ ಹಳ್ಳಿಗಳ ಕಡೆ ಕನೆಕ್ಟಿವಿಟಿ ಇಲ್ಲದೆ ಇರೋ ರಸ್ತೆ, ತುಂಬಾ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಸಮುದಾಯ ಇರೋರು, ಅವ್ರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಿದ್ದೀನಿ ಅಲ್ವಾ. ಈ ಈ ನಲ್ವತ್ತು ಕೋಟಿನೂ ಎತ್ಕೊಂಡೋಗಿ ನಾನು ಚಿಕ್ಕಬಳ್ಳಾಪುರದಲ್ಲಿ ಬಿ ಬಿ ರೋಡಲ್ಲೋ ಎಂ ಜಿ ರೋಡಲ್ಲೋ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಬೋದಾಗಿತ್ತು.
ಅದು ನನ್ನ ಡಿಸ್ಕ್ರಿಷನ್ ಅಲ್ಲೇ ಇತ್ತು. ತಮ್ಮ ಗಮನಕ್ಕಿರ್ಲಿ, ಮುಖ್ಯಮಂತ್ರಿಗಳ ಹತ್ರ ನಾನು ಅನುದಾನ ಕೇಳಿದಾಗ ಇದು ನೀನು ಎಲ್ಲಾದ್ರೂ ಹಾಕು ಅಂತ ನನಗೆ ಡಿಸ್ಕ್ರಿಷನ್ ಕೊಟ್ಟಿದ್ದೆ. ನಾನು ಇಲ್ಲಿ ಎಲ್ಲೆಲ್ಲಿ ಐವತ್ತು ನೂರು ಜನಸಂಖ್ಯೆ ಇರೋ ಕಡೆ ಹಾಕ್ತೀನಿ. ಹಳ್ಳಿ ಜನ ಡೆವಲಪ್ ಆಗಬೇಕು ಅನ್ನೋದು ನನ್ನ ಬಯಕೆ ಸರ್. ಎಲ್ಲ ರಸ್ತೆ ಮುಗಿಸ್ತೀವಿ. ಜನ ಎಲ್ಲ ತುಂಬಾ ಖುಷಿಯಿಂದ ಅಭಿನಂದಿಸಿ. ಕೊರ್ಲಳ್ಳಿ ಬ್ರಿಡ್ಜ್ ಅಂತೂ ಇತಿಹಾಸ ಅದು. ಅವರು ಒಂದು ಏಳೆಂಟು ಎಮ್ ಎಲ್ ಎಗಳಿಂದ ಕೇಳ್ಕೊಂಡ್ ಬಂದಿದ್ರೆ ಆಗಿಲ್ಲ. ಸ್ಥಳೀಯವಾಗಿ ನಮ್ಮೆಲ್ಲರ ಮುಖಂಡರ ಮಾರ್ಗದರ್ಶನದಲ್ಲಿ ಆ ಕಾರ್ಯನ ಇವತ್ತು ಪೂರೈಸ್ತೀವಿ ಸರ್. ನಾನು ಜನನ ನೀವು ತಾವು ನನ್ನ ಗಮನಕ್ಕೆ ತಂದ್ರೆ ನಾನು ಇಮಿಡಿಯೇಟ್ ಆಗಿ ಈ ಸಂಡೇ ಅಥವಾ ಮುಂದಿನ ಸಂಡೇ ಹೆಲ್ತ್ ಕ್ಯಾಂಪ್ ಹಾಕ್ಸ್ತೀನಿ. ಈಗ ಊರಿಗೆ ಏನೆಲ್ಲ ಮಾತು ಕೊಟ್ಟಿದ್ದೋ ಉಳಿಸ್ಕೊಡ್ತೀವಿ. ಇನ್ನೊಂದು ಒಂದು ಎರಡು ಪೆಂಡಿಂಗ್ ಇದೆ, ಅದು ಮಾಡ್ತೀವಿ. ಅಲ್ಲಿದೆ ವಿಲೇಜ್ ಅಕೌಂಟೆಂಟ್ಸ್ ಸ್ಟ್ರೈಕಲ್ಲಿ ಇರೋದ್ರಿಂದ ಕೆಲವೆಲ್ಲ ನಮ್ಗೆ ಮುಗ್ಸಕ್ಕಾಗಿಲ್ಲ, ಒಂದು ಎರಡು ಅದು ಆದಷ್ಟು ಬೇಗ ಮುಗಿಸ್ತೀವಿ ಸರ್. ಮುಗಿಸ್ಬಿಡಿ. ಏನು ಅಂದ್ರೆ ನಮ್ಗೆ ಅಟ್ ಎ ಟೈಮ್ ನಾನು ಹಳ್ಳಿಗಳಿಗೆ ಹೋದೆ ಅಲ್ಲ ಸರ್, ಒಂದೊಂದು ಊರಲ್ಲಿ ಐದು ಆರು ಸರ್ವೆ ಬಂತು. ನಮ್ಮ ಹತ್ರ ಲಿಮಿಟೆಡ್ ಸರ್ವೇಯರ್ಸ್ ಇದ್ದಾರೆ, ಲಿಮಿಟೆಡ್ ಸರ್ವೇಯರ್ಸ್ ಇದ್ದಾರೆ. ಪಾಪ ಒಂದು ಒಬ್ಬೊಬ್ರಿಗೆ ಐದು ಆರು ಇದೆ, ಬಟ್ ಮ್ಯಾಕ್ಸಿಮಮ್ ಮುಗಿಸ್ಬಿಡ್ತೀನಿ. ಅವ್ರಿಗೆಲ್ರಿಗೂ ಆಲ್ the best. ಮತ್ತೆ ನಾನೆಲ್ಲ ಪಿ ಯು ಸಿ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ, ಎಕ್ಸಾಮ್ ಮುಗಿದ ತಕ್ಷಣ ಚಿಕ್ಕಬಳ್ಳಾಪುರದಲ್ಲಿ ಉಚಿತ C E T NEET coaching ಮಾಡ್ತಾ ಇದ್ವಿ. ದಯವಿಟ್ಟು ನೀವು ಬೆಂಗಳೂರಿಗೋ ಯಲಹಂಕಗೋ ಹೋಗ್ಬೇಕು ಅಂದ್ರೆ ನಲ್ವತ್ತೆರಡು ಸಾವಿರ ಖರ್ಚು ಬರುತ್ತೆ. ಅಷ್ಟು ಖರ್ಚು ಮಾಡ್ಕೋಬೇಡಿ. ನಂದು ಪರಿಶ್ರಮ ವಿದ್ಯಾಸಂಸ್ಥೆಯ ಟಾಪ್ ಟೀಚರ್ಸ್. ಇದೇ ಕೋರ್ಸು ಬೆಂಗಳೂರಲ್ಲಿ ನನ್ನ ಅಕಾಡೆಮಿಯಲ್ಲಿ ತಗೋಬೇಕು ಅಂದ್ರೆ ಐವತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಆಗುತ್ತೆ. ಐವತ್ತೊಂಬತ್ತು ಸಾವಿರ ಕಟ್ಟಿ ಬೆಂಗಳೂರಲ್ಲಿ ಕೋಚಿಂಗ್ ತಗೊಂತಾ ಇದ್ದಾರೆ ಕರ್ನಾಟಕದ ಎಷ್ಟೋ ಜನ. ಆ ಕೋಚಿಂಗ್ನ ನನ್ನ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಿದ್ದೀನಿ. ಸ್ಟಡಿ ಮೆಟೀರಿಯಲ್ ಫ್ರೀಯಾಗಿ ಕೊಡ್ತೀನಿ, ಒಂದು ಐದಾರು ಸಾವಿರ ರೂಪಾಯಿ ಆಗುತ್ತೆ. ಊಟ ತಿಂಡಿ ಕೊಡ್ತೀನಿ, ತಿಂಡಿ ಕೊಟ್ಟು ಊಟ ಕೊಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಪಾಠ ಮಾಡಿಸ್ತೀನಿ. ಬೆಂಗಳೂರಿಂದ ಟಾಪ್ ಟೀಚರ್ಸ್ನ ಕರೆಸ್ತೀನಿ. ದಯವಿಟ್ಟು ಎಲ್ಲ ವಿಧಾನಸಭಾ ಕ್ಷೇತ್ರದ ವಿದ್ಯಾರ್ಥಿಗಳು ಇದನ್ನ ಬೆನಿಫಿಟ್ ತಗೊಳ್ಳಿ ಅಂತ ವಿನಂತಿಸ್ತೀನಿ.